ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಇಲ್ಲಿ? ಫೈನಲಿ ಭಾಗ್ಯ ತಿರುಗಿ ಬಿದ್ದಿದ್ದಾರೆ ಮಕ್ಕಳುಗಳಿಗೋಸ್ಕರ. ಈ ಕಡೆ ತಾಂಡವ್ ಮಾತನ್ನ ಇನ್ನು ಕೇಳೋ ಮಾತೇ ಇಲ್ಲ. ಅವ್ರಿಗೆ ವಿರುದ್ಧವಾಗಿ ನಿಂತರೂ ಪರವಾಗಿಲ್ಲ, ಎಗೇನ್ಸ್ಟ್ ಆದರೂ ಪರವಾಗಿಲ್ಲ, ಕೋರ್ಟಿಗೆ ಹೋದರೂ ಪರವಾಗಿಲ್ಲ, ಆದರೆ ಯಾವುದೇ ಕಾರಣಕ್ಕೂ ಇನ್ನು ಭಾಗ್ಯ ತಾಂಡವ್ ಮಾತನ್ನು ಕೇಳಲೇ ಕೂಡ್ದು ಅಂತ ಹೇಳಿ ಡಿಸೈಡ್ ಮಾಡ್ಕೊಂಡಿದ್ದಾರೆ. ಹಾಗಿದ್ರೆ ಏನಾಗ್ತದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ತಾಂಡವ್ಗೆ ಯಾವಾಗ ವಿಷಯ ಗೊತ್ತಾಗ್ಬಿಡುತ್ತೋ ತಕ್ಷಣ ಮಕ್ಕಳು ಮನೆಯವರು ಎಲ್ಲರನ್ನೂ ಕರೆದು ಒಂದು ಯುದ್ಧ ಹೋರಾಟನೇ ಶುರು ಮಾಡಿಬಿಡ್ತಾರೆ. ತನ್ಮೈಗೆ ತಟ್ಟುತ್ತಾರೆ, ಹೊಡಿತಾರೆ. ಸುಳ್ಳುಗಾರ, ಮೋಸಗಾರ, ನಾಟಕಗಾರ, ಅಪ್ಪನ ಮುಂದೆನೇ ಸುಳ್ಳು ಹೇಳ್ಬಿಟ್ಯಲ್ಲ ಕಲ್ಪ್ರೀಚ್, ಮುಂದೆ ಏನಾಗಲ್ಲ ನೀನು ಅಂತ ಹೇಳಿ ಚೆನ್ನಾಗಿ ಬೈತಾರೆ. ಆದರೆ ಇಲ್ಲಿ ಭಾಗ್ಯ ತಡೆದಾಗ ಈ ಕಡೆ ಭಾಗ್ಯಗೂ ಕೂಡ ಇದೆಲ್ಲ ಆಗಿದೆ ನಿನ್ನಿಂದ, ಇವತ್ತು ಮಗ ಸುಳ್ಳು ಹೇಳ್ತಿದ್ದಾನೆ ಅಂದರೆ ಅದಕ್ಕೆ ನೀನೇ ಕಾರಣ. ಮಕ್ಕಳನ್ನ ಒಂದು ಒಳ್ಳೆ ದಾರಿಲಿ ಬೆಳೆಸಬೇಕೇ ಹೊರತು ಒಂದು ತಾಯಿ ಆಗಿದ್ಕೊಂಡು ಮಕ್ಕಳು ಆಡೋ ಮಾತುಗಳಿಗೆ ಪ್ರೋತ್ಸಾಹ ಕೊಡ್ತಿದ್ಯಲ್ಲ ನೀನು, ಒಂದು ತಾಯಿನ ತಾಯಿ ಆಗೋ ಯೋಗ್ಯತೆ ಇದೆಯಾ ನಿನಗೆ? ನಾಲಾಯಕ್ ನೀನು ಅಂತ ಹೇಳ್ತಾರೆ. ಇದರಿಂದಾಗಿ ಕುಸುಮ ಅವರು ಸಿಟ್ಟಿಗೆದ್ದುತ್ತಾರೆ. ಏನು ಮಾತಾಡ್ತಿದ್ಯಾ ರಾಜು ನೀನು, ಅವಳನ್ನ ಯಾಕೆ ನಾಲಾಯಕ್ ಅಂತಿದ್ಯಾ? ಹಾಗಿದ್ರೆ ನಾನು ಕೂಡ ನಾಲಾಯಕ್ ಅಲ್ವಾ? ನಾನು ಅವನಿಗೆ ಅಜ್ಜಿನೇ ತಾನೇ, ನಾನು ಕೂಡ ಸರಿಯಾಗಿ ಬೆಳೆಸಿಲ್ಲ ಅಲ್ವಾ? ನಿಜ ಹೇಳಬೇಕು ಅಂದರೆ ಅವ್ನು ನಿನ್ನ ಜೊತೆ ನಾಟಕ ಮಾಡಿದ್ದು, ಹುಷಾರಿಲ್ಲ ಅಂತ ಸುಳ್ಳು ಹೇಳಿದ್ದು, ತಲೆ ಸುತ್ತ ಬಿದ್ದಿದ್ದು ಎಲ್ಲ ಕೂಡ ನನಗೆ ಅವತ್ತೇ ಗೊತ್ತಿತ್ತು. ಆದರೂ ಕೂಡ ನಾನು ಸುಮ್ಮನಿದ್ದೆ. ಅಂದಮೇಲೆ ನೀನು ನನಗೂ ಕೂಡ ಬೈಬೇಕಲ್ವ, ಚೀತು ಅಂತ ಹೋಗಿಬೇಕಲ್ವ? ನಿಜ ಹೇಳಬೇಕು ಅಂದರೆ ಭಾಗ್ಯ ಬಿಟ್ಟು ಇಡೀ ಮನೇಲಿ ಎಲ್ರಿಗೂ ಕೂಡ ಗೊತ್ತಿತ್ತು. ಭಾಗ್ಯಗೆ ಇವತ್ತು ಗೊತ್ತಾಗಿದೆ, ನಮ್ಗೆಲ್ರಿಗೂ ಕೂಡ ಆಗಲೇ ಗೊತ್ತಿತ್ತು ಅಂತ ಹೇಳ್ತಾರೆ. ಜೊತೆಗೆ ಇದರಿಂದಾಗಿ ತಾಂಡವ್ಗೆ ಶಾಕ್ ಆಗುತ್ತೆ. ಜೊತೆಗೆ ಅಪ್ಪ ಅಂತೂ ಯಾಕೆ ತಾಂಡವ್ ಈ ರೀತಿ ಕೋಪ ಮಾಡ್ಕೋತಿದ್ಯಾ, ಇದನ್ನೆಲ್ಲ ಮಕ್ಳುಗಳು ಮಾಡಿದಾವೆ ಅಂದರೆ ನೀನು ಮತ್ತೆ ಭಾಗ್ಯ ಜೊತೆಗಿರಲಿ ಅನ್ನೋ ಉದ್ದೇಶಕ್ಕೆ ತಾನೇ ಭಾಗ್ಯ ಮನೆಗೆ ವಾಪಸ್ ಬರಬೇಕು ಅಂತಲ್ವ? ಅದನ್ನು ಬಿಟ್ಟು ಇನ್ಯಾವುದೇ ಕೆಟ್ಟ ಉದ್ದೇಶ ಇಲ್ಲ ಅಲ್ವಾ? ಅದಕ್ಕೆ ಯಾಕೆ ಈ ರೀತಿ ನಡ್ಕೋತಿದ್ಯಾ? ಮಕ್ಳ ಮನಸ್ಥಿತಿನ ಅರ್ಥ ಮಾಡ್ಕೊ ಅಂದಾಗ ನಿಮಗೆ ಇದು ಸರಿ ಅನ್ನಿಸ್ಬಹುದು, ಬಟ್ ನನಗೆ ಸರಿ ಅನಿಸೋದಿಲ್ಲ. ಬನ್ನಿ ಮಕ್ಕಳ, ನಿಮಗೋಸ್ಕರ ನಾನು ಎಷ್ಟೆಲ್ಲ ಮಾಡಿದೆ, ಏನೆಲ್ಲ ಮಾಡಿದೆ, ಡಿವೋರ್ಸ್ ಕೂಡ ಬೇಡ ಅಂದೆ, ಆದರೆ ನೀವೇನು ಮಾಡಿದ್ರಿ? ಅಮ್ಮ ಬರಬೇಕು ಅನ್ನೋ ಒಂದೇ ಕಾರಣಕ್ಕೆ ನೀವು ನನ್ನ ಹತ್ರ ಸುಳ್ಳು ಹೇಳಿದ್ರಿ. ಅಂದರೆ ಅಪ್ಪ ನಿಮ್ಮನ್ನ ತುಂಬ ಪ್ರೀತಿ ಮಾಡಿದ್ರು ಕೂಡ ನಿಮ್ಗೆ ಅಪ್ಪ ಬೇಕಾಗಿಲ್ಲ, ಅಮ್ಮ ಬೇಕಲ್ವ? ಸರಿ ಬಿಡೆ, ಇನ್ನು ನಿಮಗೋಸ್ಕರ ಅದನ್ನು ಹೋಲ್ಡಲ್ಲಿ ಇಟ್ಟಿದ್ದೆ ಡಿವೋರ್ಸ್ ಮ್ಯಾಟರ್ನ. ಇನ್ನು ಮುಂದೆ ಆ ಡಿವೋರ್ಸ್ ಮ್ಯಾಟರ್ ರೀಸ್ಟಾರ್ಟ್ ಆಗುತ್ತೆ. ನಾನು ಭಾಗ್ಯಗೆ ಡಿವೋರ್ಸ್ ಕೊಡ್ತೀನಿ, ಇನ್ನು ನಾನು ಭಾಗ್ಯ ಸಪ್ರೇಟ್ ಆಗ್ತಿದ್ವಿ, ಯಾವುದೇ ಕಾರಣಕ್ಕೂ ಕೂಡ ಜೊತೇಲಿರೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಅವಕಾಶ ಕೊಡಲ್ಲ ಅಂತ ಕುಸುಮ ಅವರು ಹೇಳೋದಕ್ಕೆ ಯಾರಮ್ಮ ನಿಮ್ಮನ್ನು ಪರ್ಮಿಷನ್ ಕೇಳಿದ್ದು? ಇನ್ನು ಮುಂದೆ ಇದೇ ನಡೆಯೋದು, ಈ ಮಾತಿಗೆ ಅವಕಾಶ ಕೊಡಲ್ಲ ಅಂದರೆ ಪ್ರತಿದಿನ ಇದೇ ನಡೀತಾ ಇರುತ್ತೆ. ಭಾಗ್ಯಗೆ ಡಿವೋರ್ಸ್ ಕೊಡೋದಂತೂ ಶತಸಿದ್ಧ. ಈ ಮನೆ ಯಜಮಾನ ನಾನು, ಈ ಮನೇಲಿ ಯಾರು ಇರಬೇಕು ಇರಬಾರ್ದು ಅಂತದ್ದು ಡಿಸೈಡ್ ಮಾಡೋದು ನಾನು. ನೋಡು ಭಾಗ್ಯ, ನಿನಗೆ ಡಿವೋರ್ಸ್ ಪೇಪರ್ ಕಳಿಸ್ತೀನಿ, ಸಿಗ್ನೇಚರ್ ಹಾಕು, ಮೊದಲು ಈ ಮನೆಯಿಂದ ಹೊರಡ್ತಾ ಇರು ನೀನು ಅಂತ ಹೇಳ್ತಾರೆ. ಆದರೆ ಇಲ್ಲಿ ಯಾವುದೇ ಕಾರಣಕ್ಕೂ ನಾನು ಡಿವೋರ್ಸ್ ಕೊಡೋ ಮಾತೇ ಇಲ್ಲ ಅಂತ ಭಾಗ್ಯ ಹೇಳ್ತಾಳೆ. ಮಕ್ಳುಗಳು ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ ಅಪ್ಪನ. ತಕ್ಷಣ ಈ ಕಡೆ ತಾಂಡವ್ ಹೋಗಿದ್ದೆ ಮಕ್ಕಳನ್ನ ಕೂಡಾಕ್ಬಿಡ್ತಾನೆ. ಕೂಡಾಕದ ಈ ಕಡೆ ಎಲ್ಲರೂ ಹೋಗಿ ಏನು ಮಾಡ್ತಿದ್ಯಾ ತಾಂಡವ್ ನೀನು, ಮಕ್ಳುಗಳು ಯಾಕೆ ಅಷ್ಟು ಹಿಂಸೆ ಕೊಡ್ತಿದ್ಯಾ ಅಂದಾಗ ಅವ್ರಿಗೆ ಹಿಂಸೆ ಕೊಡ್ತಿಲ್ಲ, ಅವರು ಸುಳ್ಳು ಪಳ್ಳು ಹೇಳೋದನ್ನ ಕಲಿಬಾರ್ದು ಅಂತಾನೆ. ಅದಕ್ಕೆಲ್ಲ ಕಾರಣ ಆಗಿರೋ ಈ ಭಾಗ್ಯನ ದೂರ ಇರಿಸ್ಬೇಕು ಅಂತಾನೆ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳ್ತಾರೆ. ಏನು ಮಾತಾಡ್ತಿದ್ಯಾ ನೀನು, ಆಡೋದಕ್ಕೆಲ್ಲ ನಾನು ಒಪ್ಕೊಳ್ಳೋದಿಲ್ಲ ಅಂತ ಕುಸುಮ ಅವ್ರು ಹೇಳಿದಕ್ಕೆ ಯಾರಮ್ಮ ನಿಮ್ಮ ಒಪ್ಪಿಗೆ ಕೇಳಿದ್ದು? ಇನ್ನು ಮುಂದೆನಾದರೂ ಮನೆ ಯಜಮಾನನ ಮಾತು ನಡೀಲಿ ಸಾಕು, ನಿಮ್ಮ ದರ್ಬಾರ್ ನಡೆದಿದ್ದು. ದುಡ್ಕೊಂಡು ಬರೋ ನಾನು, ತಿನ್ನೋದ್ಕೊಂಡು ತಿನ್ಕೊಂಡು ಕುತ್ಕೊಳ್ಳೋದಷ್ಟೇ ನಿಮ್ಮ ಕರ್ಮ, ಇದನ್ನೆಲ್ಲ ಹೊಸ ಬರೀ ನಿಮಗೆ ಬೇಕಾಗಿಲ್ಲ ಅಂತ ಹೇಳಿ ಮುಖ ಹೊಡೆದಾಗೆ ಹೇಳ್ಬಿಡ್ತಾನೆ. ತಕ್ಷಣ ಈ ಕಡೆ ನಿಮಗೆ ಹೀಗೆ ಹೇಳಿದ್ರೆ ಆಗಲ್ಲ ಅಂತ ಹೇಳಿ ರೂಮ್ಗೆ ಹೋಗಿ ಭಾಗ್ಯ ಬ್ಯಾಗನ್ನು ತಗೊಂಡು ಬಟ್ಟೆ ಒಡವೆ ದುಡ್ಡು ಎಲ್ಲಾನು ತೊಗೊಂಡು ಬರ್ತಾನೆ. ದರ ದರ ಅಂತ ಭಾಗ್ಯನ ಹೇಳ್ಕೊಂಡು ಬರ್ತಾನೆ. ಬಾಗಿಲು ಭಾಗ್ ಭಾಗ್ಯದ ಭಾಗ್ಯಳ ಒಂದು ಬ್ಯಾಗನ್ನು ತೆಗೆದು ಹೊರಗಡೆ ಬಿಸಾಕ್ತಾನೆ. ಹೋಗ್ತಾ ಇರು, ಮನೆ ಖಾಲಿ ಮಾಡ್ತಾ ಇರು ನೀನು ಅಂತ. ನಂತರ ಈ ಕಡೆ ಡಿವೋರ್ಸ್ನ ಕೊಟ್ಬಿಡು, ನಾನು ಕಳಿಸ್ತೀನಿ ಅಂತ ಹೇಳಿದಾಗ ಯಾರು ಹೇಳಿದ್ದು ನಾನು ಹೋಗ್ತೀನಿ ಅಂತ? ನೀವು ಹೇಳಿದ ತಕ್ಷಣ ನಾನು ಹೋಗ್ಬೇಕಾ? ಯಾವುದೇ ಕಾರಣಕ್ಕೂ ನಾನು ಮನೆ ಬಿಟ್ಟು ಹೋಗಲ್ಲ, ಡಿವೋರ್ಸ್ನು ನಿಮಗೆ ಕೊಡಲ್ಲ ಅಂತ ಹೇಳ್ತಾಳೆ. ಜೊತೆಗೆ ಬ್ಯಾಗನ್ನು ಕೂಡ ತೊಗೊಂಡು ಬರ್ತಾಳೆ. ತೊಗೊಂಡು ತನ್ನ ರೂಮ್ಗೆ ತೊಗೊಂಡು ಹೋಗೋಕ್ಕೆ ವಾಪಸ್ ಹೋಗ್ತಿದ್ರೆ ಎಲ್ಲಿ ಹೋಗ್ತಿದ್ಯಾ ನೀನು ಅಂದಾಗ, ಎಲ್ಲಿ ಹೋಗ್ತಿದ್ದೀನಿ ಅಂದರೆ ಎಲ್ಲೂ ಹೋಗ್ತಿಲ್ಲ, ಮನೇಲಿದ್ದೀನಿ. ಡಿವೋರ್ಸ್ ಕೊಡಲ್ಲ ಅಂದಮೇಲೆ ಇನ್ನೆಲ್ಲಿ ಹೋಗಲಿ, ಯಾಕೆ ಹೋಗಬೇಕು ನಾನು ಅಂತ ಕೇಳ್ತಿದ್ದಾರೆ ಭಾಗ್ಯ. ಎಲ್ಲಿಂದ ಬಂತು ನಿನಗೆ ಧೈರ್ಯ ಅಂತ ಹೇಳ್ತಿದ್ರೆ ಎಲ್ಲಿಂದ ಬಂತ? ನನ್ನ ಅತ್ತೆ ಮಾವನಿಂದ ಬಂತು, ಈ ಮಾಂಗಲ್ಯದಂತ ಬಂತು ಅಂತ ಹೇಳಿ ಮಕ್ಕಳನ್ನ ಕರ್ಕೊಂಡು ಬರೋಕೆ ಮೇಲ್ಗಡೆ ಹೋಗ್ತಾಳೆ. ಆದರೆ ಇಲ್ಲಿ ರಾಜ, ನಿನ್ನ ಅಹಂಕಾರ ಜಾಸ್ತಿ ಆಯಿತು, ತುಂಬ ತಪ್ಪು ಮಾಡ್ತಿದ್ಯಾ, ನಿನ್ನ ಜೀವನನೇ ಹಾಳು ಮಾಡ್ಕೋತಿದ್ಯಾ ಅಂದಾಗ, ಏನಮ್ಮ ನನ್ನ ಅಹಂಕಾರ ಜಾಸ್ತಿ ಆಯಿತಾ? ನಿನ್ನ ಅಹಂಕಾರ ಜಾಸ್ತಿ ಆಗಿರೋದು. ನಾನು ನಂದು ನಾನು ಮಾಡಿದ್ದೆ ಸರಿ ಅನ್ನೋ ಭಾವದಿಂದ ನನ್ನ ಜೀವನನೇ ನಾಶ ಮಾಡಿಬಿಟ್ಟೆ, ಸರ್ವನಾಶ ಮಾಡಿಬಿಟ್ಟೆ ನೀನು. ಈಗಲೂ ಕೂಡ ನನಗೆ ಇಷ್ಟ ಇಲ್ದಿರೋ ಹುಡುಗಿ ಜೊತೆ ಬದುಕು ಅಂತಿದ್ಯಾ, ಇಲ್ಲ ಡಿವೋರ್ಸ್ ಕೊಡ್ತೀನಿ ಅಂದರೆ ಮತ್ತೆ ಫೋರ್ಸ್ ಮಾಡ್ತಿದ್ಯಾ? ಏನು ಹೇಳಬೇಕು ನಿನಗೆ ಅರ್ಥನೇ ಆಗ್ತಿಲ್ಲ. ಈಗಲೂ ಕೂಡ ನಿಂದೇ ದುರಂಕಾರ ಅಲ್ವಾ? ದುರಂಕಾರ ನಿನಗಿರೋದು, ನನಗಲ್ಲ ಅಂತ ಹೇಳ್ತಿದ್ರೆ ಏನು ಮಾತಾಡ್ತಿದ್ಯಾ? ನಿನ್ನ ಜೀವನ ಹಾಳಾಗ್ತಿರೋದು ಇಲ್ಲಿ ತಾಂಡವ್, ಈಗ ನಿನ್ನ ಬದುಕನ್ನ ಹಾಳು ಮಾಡ್ಕೋತಿದ್ಯಾ? ಭಾಗ್ಯಗಿಂತ ಹೆಂಡತಿ ಬೇಕಾ ನಿನಗೆ? ಅದು ಎಂಥ ಒಳ್ಳೆ ಹೆಣ್ಮಗಳು ಅಂತಿದ್ರೆ, ಹೌದೌದು ಒಳ್ಳೆ ಹೆಣ್ಮಗಳು, ಮನೆಗೆ ಒಳ್ಳೆ ಸೊಸೆ, ಆದರೆ ನನಗೆ ಒಳ್ಳೆ ಹೆಂಡತಿ ಅಲ್ವೇ, ನನಗೆ ಬೇಕಾಗಿಲ್ವೇ ಅವಳು ಅಂತ ಹೇಳ್ತಿದ್ದಾರೆ. ಜೊತೆಗೆ ಈ ರೀತಿಯೆಲ್ಲ ಮಾತಾಡೋ ಬದಲು ಒಂದು ತೊಟ್ಟು ವಿಷ ಕೊಟ್ಬಿಡು ತಾಂಡವ್ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಭಾಗ್ಯ ಹೋಗಿ ಮಕ್ಕಳಿಗೆ ಡೋರ್ ಓಪನ್ ಮಾಡ್ತಿದ್ದಾಗೆ ಮಕ್ಕಳು ಅಮ್ಮನ ಅಪ್ಕೊಂಡು, ಅಮ್ಮ ನೀನು ಎಲ್ಲೂ ಹೋಗ್ತಿಲ್ಲ ಅಲ್ವಾ ಅಂದಾಗ, ಇಲ್ಲ ಮಕ್ಕಳ ಎಲ್ಲೂ ಹೋಗೋದಿಲ್ಲ, ನಿಮಗೆ ಅಪ್ಪ ಅಮ್ಮ ಜೊತೆಲಿರಬೇಕು ಅಂತ ಇಷ್ಟ ಅಲ್ವಾ ಅಂದಾಗ, ಹೌದು ಅಮ್ಮ ಅಂತಾರೆ. ಅಂದಮೇಲೆ ಯಾವುದೇ ಕಾರಣಕ್ಕೂ ನಿನ್ನ ಪಪ್ಪ ಮಮ್ಮ ದೂರ ಆಗೋಕ್ಕೆ ಸಾಧ್ಯನೇ ಇಲ್ಲ. ನಿಮ್ಮ ಅಪ್ಪ ಹೇಳಿದ್ರು ಕೂಡ ನಿಮ್ಮ ಅಪ್ಪನ ಮಾತಿಗೆಲ್ಲ ಹೂಗೊಟ್ಟೋ ಭಾಗ್ಯ ಇನ್ನಿರೋದಿಲ್ಲ. ಇನ್ನೇನೇ ಇದ್ರೂ ಕೂಡ ಭಾಗ್ಯ ಬದಲಾಗ್ತಾಳೆ. ನಿಮ್ಮ ಅಪ್ಪನ ಮಾತಿಗೆ ತಪ್ಪಿದ್ರೆ ತಿರುಗಿಸಿ ಕೂಡ ಉತ್ತರ ಕೊಡ್ತಾಳೆ. ಮಕ್ಳಿಗೋಸ್ಕರ ಗಂಡನ ವಿರುದ್ಧ ಬೇಕಿದ್ರೆ ನಿಂತ್ಕೋತಾಳೆ. ಇನ್ನು ಮುಂದೆ ನೋಡೋ ಭಾಗ್ಯನೇ ಬೇರೆ ಅಂತ ಹೇಳಿ ಕರ್ಕೊಂಡು ಕೆಳಗಡೆ ಬರ್ತಿದ್ದಾರೆ. ಆದರೆ ಅಲ್ಲಿ ಶ್ರೇಷ್ಠ ಮನೆಯಿಂದ ಆಚೆ ಹಾಕಿದ ತಕ್ಷಣ ಸುಂದ್ರಿನ ಬೀದಿರಂಪ ಹಾದಿರಂಪ ಮಾಡಿ ಜನಗಳನ್ನೆಲ್ಲ ಸೇರಿಸಿ ನನ್ನ ಸೊಸೆ ಆಚೆ ಹಾಕಿದ್ಲು ಅಂತಿದ್ರೆ ಅಲ್ಲಿ ಶ್ರೇಷ್ಠ ಸತ್ಯ ಹೇಳ್ತಿದ್ದಾಳೆ, ಈಕೆ ನನ್ನ ಅತ್ತೆನೇ ಅಲ್ಲ, ಇವಳು ಯಾವ ಸೀಮೆ ಅತ್ತೆ ನನಗೆ ಅಂತ.
ಆದರೆ ಇಲ್ಲಿ ಎಂಗೇಜ್ಮೆಂಟ್ ಆಗಿರೋ ಫೋಟೋ ನೋಡಿ ಜನಗಳ ಮುಂದೆ ನನ್ನ ಸೊಸೆ ಅನ್ನೋದನ್ನು ಕನ್ಫರ್ಮ್ ಮಾಡ್ತಾ ಕರ್ಕೊಂಡು ಹೋಗಮ್ಮ, ಏನಮ್ಮ ನೀನು ಸರಿ ಅತ್ತೆನ ಹೊರಗಡೆ ತಂದಿಡ್ತೀರಲ್ಲ, ನಿಮ್ಗಂಥವ್ರಿಗೆಲ್ಲ ಏನು ಆಗಬೇಕು, ಏನು ಹೇಳಬೇಕು ಅಂತಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಯಾವ ಸೀಮೆ ಅತ್ತೆ ಇವಳು ಅಂತಿದ್ದಾಗೆ ಈ ಕಡೆ ಶ್ರೇಷ್ಠ ತಂದೆ ತಾಯಿ ಬರ್ತಾರೆ. ಬಂದಿದ್ದೆ ಅಪ್ಪ ಒಂದು ಕೆಣ್ಣಗೆ ರಪ್ಪ ಅಂತ ಬಾರಿಸ್ತಾರೆ. ಏನು ಮಾಡ್ತಿದ್ಯಾ ಇದು, ಏನಿದೆಲ್ಲ ಕರ್ಮಕಾಂಡ ಅಂತ ಹೇಳ್ತಿದ್ದಾರೆ. ನೋಡಿ ಬೀಗ್ರೆ, ನೀವು ಬಂದ್ರಲ್ವ, ನನ್ನ ಆಚೆಗೆ ಹಾಕ್ಬಿಟ್ಲು ನಿಮ್ಮ ಮಗಳು ಅತ್ತೆನೂ ಅಂತ ನೋಡಿದೆ ಅಂತಿದ್ದಾಗೆ ಏನಿದು ಶ್ರೇಷ್ಠ, ಇದೆಲ್ಲ ಸರಿನಾ? ಹೌದು ನೀವೆಲ್ಲ ಜೊತೆಲಿದ್ದೀರಾ ಅಂದಾಗ ಹೌದು ತರುಣ್ ನಾವು ಎಲ್ಲ ಕೂಡ ಜೊತೆಲೇ ಇದ್ದೀವಿ ಅಂತ ಸುಂದ್ರಿ ಅವರು ಹೇಳ್ತಿದ್ದಾಗೆ ಮದುವೆಗೂ ಮುನ್ನ ಇದೆಲ್ಲ ಅಂತ ಹೇಳಿ ಅವ್ರಿಗೆ ತುಂಬಾ ಇರ್ಸು ಮುರ್ಸಾಗ್ತದೆ ಶ್ರೇಷ್ಠ ಅಪ್ಪ ಅಮ್ಮಂಗೆ. ನಂತರ ಅದೆಲ್ಲ ಆಗ್ತಾ ಇದ್ರೆ ಈ ಕಡೆ ಭಾಗ್ಯ ಮಕ್ಳನ್ನ ಕರ್ಕೊಂಡು ಬಂದಾಗ ಏನಕ್ಕೆ ಮಕ್ಳನ್ನ ಯಾಕೆ ಕರ್ಕೊಂಡು ಬಂದ, ಅವ್ರನ್ನ ಬಾಗ್ಲು ಹಾಕಿ ಕೂಡ ಹಾಕಿದ್ದೆ, ನೀನು ಹೋಗೋ ತನಕ ಬಾಗ್ಲು ತೆಗಿಬಾರ್ದು ಅಂತ, ನೀನು ಯಾರು ಹೇಳಿದ್ದು ತೆಗಿಯೋಕೆ ಅಂದಾಗ ನನ್ನ ಮಕ್ಕಳು, ನಾನೆಲ್ಲಿ ಹೋಗ್ತೀನಿ, ಎಲ್ಲೂ ಕೂಡ ಹೋಗೋ ಮಾತೇ ಇಲ್ಲ, ಈ ಮನೇಲೇ ಇರ್ತೀನಿ ಅಂದಾಗ ಹೌದಾ, ಕಾನೂನಿನ ಹೋರಾಟ ನಡೆಸ್ತೀನಿ, ಕಾನೂನು ಪ್ರಕಾರನೇ ನಿನ್ನಿಂದ ಡಿವೋರ್ಸ್ ಕೇಳ್ತೀನಿ ಅಂದಾಗ ಹೌದಾ, ನಡೆಸಿ ನೋಡೋಣ, ನಾನು ಕೂಡ ಕಾನೂನು ರೀತಿಯಲ್ಲೇ ನಿಮಗೆ ಉತ್ತರ ಕೊಡ್ತೀನಿ, ಆದರೆ ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟು ಹೋಗೋ ಮಾತೇ ಇಲ್ಲ ಅಂತ ಹೇಳ್ತಾರೆ. ತಕ್ಷಣ ಈ ಕಡೆ ಮುಂದೆ ಮುಂದೆ ಬರ್ತಿದ್ರೆ ಹೆದ್ರಿ ತಾಂಡವ್ ಹಿಂದೆ ಹಿಂದೆ ಹೋಗ್ತಿದ್ದಾನೆ ನೋಡಿ. ಇಷ್ಟು ದಿನ ಆಗಿದೆ ಬೇರೆ, ಇಷ್ಟು ದಿನ ನೀನು ನೋಡಿದ ಭಾಗ್ಯನೇ ಬೇರೆ, ಆದರೆ ಇನ್ನು ಮುಂದೆ ನನ್ನ ಮಕ್ಳಿಗೋಸ್ಕರ ನಾನು ಹೇಗಿರಬೇಕು ಆ ರೀತಿ ಇದ್ದೇ ಇರ್ತೀನಿ. ನನ್ನ ಮಕ್ಳಿಗೆ ಅಪ್ಪ ಅಮ್ಮ ಇಬ್ಬರೂ ಬೇಕು, ಇಬ್ಬರೂ ನಾನು ಕೊಡಿಸೇ ಕೊಡಿಸ್ತೀನಿ. ನೀವು ಹೇಳೋದಕ್ಕೆಲ್ಲ ತಾಳ ಹಾಕ್ಕೊಂಡು ಕುತ್ಕೊಳ್ಳೋ ಭಾಗ್ಯ ಇನ್ನು ಬದುಕೋ ಇನ್ನು ಬದುಕಿಲ್ಲ, ಅವಳು ಯಾವಾಗಲೋ ಸತ್ತೋದ್ಲು. ಇನ್ನೇನೇ ಇದ್ದರೂ ಕೂಡ ನೀವು ಹೇಳೋದಕ್ಕೆ ಸರಿಯಾಗಿ ಉತ್ತರ ಕೊಡೋ ಭಾಗ್ಯ ಅಷ್ಟೇ ಉಳ್ಕೊಂಡಿರೋದು. ಇನ್ನೇನೇ ಇದ್ದರೂ ನಾನು ಹೇಳ್ತಾ ಇರ್ತೀನಿ, ನೀವು ಮುಚ್ಕೊಂಡು ಕೇಳ್ತಾ ಇರಬೇಕು ಅಂತ ಹೇಳಿ ಚುಪ್ ಚುಪ್ ಅನ್ನಿಸ್ಬಿಡ್ತಾಳೆ ಭಾಗ್ಯ ತಾಂಡವ್ನ. ಗಪ್ ಚುಪ್ಪಲ್ಲಿರೋ ತಾಂಡವ್ ಕತೆ ಮುಗೀತು. ಹಾಗಿದ್ರೆ ತಾಂಡವ್ ಏನು ಡಿಸಿಷನ್ ತಗೋಬಹುದು? ಮನೆಯಿಂದ ಹೊರಗಡೆ ಹೋಗೋಕೆ ಸಿದ್ಧವಾಗಿ ಜೊತೆಗೆ ಭಾಗ್ಯ ಮಾತಿನಿಂದಾನೇ ಈ ಕಡೆ ತಾಂಡವ್ಗೆ ನೀರು ಕುಡಿಸ್ತಾಳ. ಈ ಕಡೆ ಹಾಗೆ ನೀರು ಕೊಡ್ತಿರೋ ತಾಂಡವ್ ಗತಿ ಏನಪ್ಪ? ಆ ಕಡೆ ಶ್ರೇಷ್ಠ ಅಪ್ಪ ಅಮ್ಮ ಕೂಡ ಬಂದಿದ್ದಾರೆ. ಮತ್ತೊಂದು ಟೆನ್ಷನ್ ಕಾದಿದೆ ತಾಂಡವ್ಗೆ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.